bigg boss ಆರಂಭಕ್ಕೆ ಕೌಂಟ್ಡೌನ್ ಶುರು. Bigg Boss reality show Kannada ಮಾತ್ರವಲ್ಲದೆ ಹಲವಾರು ಭಾಷೆಗಳಲ್ಲಿ ಪ್ರಸಾರ ಆಗುತ್ತಿದೆ. ಇನ್ನು bigg boss ಕಾರ್ಯಕ್ರಮಕ್ಕೆ ಆಯಾ ಭಾಷೆಗಳಲ್ಲಿ ಅಪಾರ ವೀಕ್ಷಕರಿದ್ದಾರೆ. ಸದ್ಯ ಈಗ bigg boss ಕಾರ್ಯಕ್ರಮದ ಹೊಸ ಸೀಸನ್ಗಳು ಆರಂಭವಾಗುತ್ತಿದೆ. ತೆಲುಗು, ತಮಿಳು ಮತ್ತು ಕನ್ನಡ ಹಾಗೂ ಹಿಂದಿ bigg boss ಆರಂಭಕ್ಕೆ ದಿನಗಣನೆ ಶುರುವಾಗಿದೆ ಹಾಗೂ ಸ್ಪರ್ಧಿಗಳ ಬಗ್ಗೆ ಚರ್ಚೆಯೂ ಕೂಡ ಬಲು ಜೋರಾಗಿ ನಡೆಯುತ್ತಿದೆ. ಬಿಗ್ ಬಾಸ್ ತಮಿಳು ಸೀಸನ್ ಎಂಟು ಆರಂಭಕ್ಕೆ ದಿನಗಣನೆ ಶುರುವಾಗಿದೆ. ಕಾರ್ಯಕ್ರಮದ ಟ್ರೈಲರ್ನೊಂದಿಗೆ ಹೊಸ ನಿರೂಪಕರನ್ನು ವಾಹಿನಿ ಪರಿಚಯಿಸಿದೆ. ಬಿಗ್ ಬಾಸ್ ತಮಿಳು ಸೀಸನ್ ಇಷ್ಟು ವರ್ಷದ ಶೋ ನಡೆಸಿಕೊಡುತ್ತಿದ್ದ ಕಮಲ್ ಹಾಸನ್ ಈ ಬಾರಿ ನಿರೂಪಣೆಯಿಂದ ದೂರ ಉಳಿಯಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಕ್ಕೆ ಹೊಸ ನಿರೂಪಕರು ಯಾರು ಎನ್ನುವ ಪ್ರಶ್ನೆ ಎದ್ದಿತ್ತು. ಇದೀಗ ಹೊಸ ನಿರೂಪಕರು ಯಾರು ಎಂಬುದನ್ನು ವೀಕ್ಷಕರಿಗೆ ವಾಹಿನಿ ಪರಿಚಯಿಸಿದೆ. ಕಮಲ್ ಹಾಸನ್ ಬಳಿಕ ಅವರ ಜಾಗಕ್ಕೆ ಖ್ಯಾತ ನಟ ವಿಜಯ್ ಸೇತುಪತಿ ಅವರನ್ನು ಕರೆತರುವ ಪ್ರಯತ್ನ ನಡೆಯುತ್ತಿದೆ ಎಂದು ಈ ಹಿಂದೆ ಹೇಳಲಾಗುತ್ತಿತ್ತು. ಈ ಸುದ್ದಿ ಈಗ ಅಧಿಕೃತವಾಗಿ ಘೋಷಣೆಯಾಗಿದೆ. ವಿಜಯ್ ಸೇತುಪತಿ ಈ ಬಾರಿ Bigg Boss Tamil season eight show ನಡೆಸಿಕೊಡುತ್ತಿದ್ದಾರೆ. ಈಗ ಇದರ ಪ್ರೋಮೋ ಕೂಡ ರಿಲೀಸ್ ಆಗಿದೆ.